BJP ದುರಾಡಳಿತದ ಬಗ್ಗೆ ಜನರಿಗೆ ತಿಳಿಸಿ ಮತದಾರರನ್ನ ಸೆಳೆಯಲು ಕಾಂಗ್ರೆಸ್ ಶುಕ್ರವಾರ ರಾಜ್ಯದ ಮುಖ್ಯ ದಿನಪತ್ರಿಕೆಗಳಿಗೆಲ್ಲ ಚೊಂಬು ಜಾಹೀರಾತು ನೀಡಿದ್ದು ಅದು ಎಲ್ಲೆಡೆ ಚರ್ಚೆಗೆ ಕಾರಣವಾಗಿತ್ತು. ಆ ಬಳಿಕ ರಾಜ್ಯದಲ್ಲಿ ಚೊಂಬಿನದ್ದೇ ಚರ್ಚೆ ಜೋರಾಯಿತು. ಎಲ್ಲಿಯವರೆಗೆಂದರೆ ಮೋದಿ ರಾಜ್ಯಕ್ಕೆ ಬಂದಾಗಲೂ ಅವರಿಗೆ ಚೊಂಬು ತೋರಿಸುವ ಮೂಲಕ ರಾಜ್ಯಕ್ಕಾದ ಅನ್ಯಾಯದ ವಿರುದ್ಧ ಕಾಂಗ್ರೆಸ್ ಪ್ರತಿಭಟಿಸಿತು. ಅದರ ಮರುದಿನ ಶನಿವಾರ ಮತ್ತೆ ಅಚ್ಚೇ ದಿನಗಳೆಲ್ಲ ದೌರ್ಭಾಗ್ಯದ ದಿನಗಳು ಎಂದೇ ದೊಡ್ಡ ಶೀರ್ಷಿಕೆ ಇರುವ ಜಾಹೀರಾತಿನಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ಆಗಿರುವ ಬೆಲೆ ಏರಿಕೆ ಬಗ್ಗೆ ಮತದಾರರಲ್ಲಿ ಜಾಗೃತಿ ಮೂಡಿಸಲು ಕಾಂಗ್ರೆಸ್ ಪ್ರಯತ್ನಿಸಿತ್ತು. ಈ ಜಾಹೀರಾತುಗಳೆಲ್ಲ BJP ಯನ್ನ ಒಂಥರ ಏನು ಮಾತನಾಡಲಾಗದೆ ಕಟ್ಟಿ ಹಾಕಿದಂತಿತ್ತು. ಕಾರಣ, ಕಾಂಗ್ರೆಸ್ ಪ್ರಸ್ತಾಪಿಸಿದ ವಿಷಯಗಳಲ್ಲಿ ಹೆಚ್ಚು ಅಭಿವೃದ್ಧಿಗೆ ಸಂಬಂಧಿಸಿದ್ದೇ ಆಗಿರೋದ್ರಿಂದ ಅದಕ್ಕೆ ಪ್ರತಿಕ್ರಿಯೆ ಕೊಡಲು BJP ಹಿಂದೇಟು ಹಾಕಿತ್ತು. ಕಾಂಗ್ರೆಸ್ ಎತ್ತಿದ್ದ ಆ ಪ್ರಶ್ನೆಗಳಿಗೆ BJP ಬಳಿ ಗಟ್ಟಿ ಉತ್ತರವೂ ಇರಲಿಲ್ಲ. ಅಂತೂ ಸೋಮವಾರ ಕಾಂಗ್ರೆಸ್ ವಿರುದ್ಧ BJP ತನ್ನದೊಂದು ಮುಖಪುಟ ಜಾಹೀರಾತು ಪ್ರಕಟಿಸಿದೆ. ಆದರೆ ಎಂದಿನಂತೆ BJP ಭಾವನಾತ್ಮಕ ವಿಷಯಗಳಿಗೆ ಜೋತು ಬಿದ್ದಿದೆ. ಕಾಂಗ್ರೆಸ್ ಐಡಿಯಾವನ್ನೇ ಕಾಪಿ ಮಾಡಿದ ಹಾಗೆ ಕಾಣುತ್ತಿರುವ ಜಾಹೀರಾತಿನಲ್ಲಿ BJP ಯ ಅದೇ ಹಳೆ ಆರೋಪಗಳನ್ನ ಮತ್ತೆ ಪುನರಾವರ್ತಿಸಲಾಗಿದೆ. ಜಾಹೀರಾತಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರಂತೆ ಕಾಣುವ ಇಬ್ಬರು ಜೊತೆಗೆ ನಿಂತಿರುವ ಕಪ್ಪು ಬಣ್ಣದ ಫೋಟೋ ಕೊಡಲಾಗಿದೆ. ಕಾಂಗ್ರೆಸ್ ಡೇಂಜರ್ ಎಂಬ ಶೀರ್ಷಿಕೆಯಲ್ಲಿದೆ ಈ ಜಾಹೀರಾತು. ಕಾಂಗ್ರೆಸ್ ತನ್ನ ಜಾಹೀರಾತಿನಲ್ಲಿ ಯಾವೆಲ್ಲ ವಿಷಯಗಳನ್ನ ಪ್ರಸ್ತಾಪಿಸಿತೋ ಅವುಗಳ ಬಗ್ಗೆ ಚರ್ಚೆಗೆ ಹೋಗದೆ, ಅವುಗಳಿಗೆ ತಿರುಗೇಟು ಕೊಡಲಾಗದೆ BJP ಮತ್ತದೇ ಕುಕ್ಕರ್ ಬಾಂಬ್ ಸ್ಫೋಟ, ಕೆಜೆಹಳ್ಳಿ ಡಿಜೆಹಳ್ಳಿ ಗಲಭೆ, ಪಾಕಿಸ್ತಾನ ಜಿಂದಾಬಾದ್, ಲವ್ ಜಿಹಾದ್, ಗೋಮಾತೆ, ನಕ್ಸಲ್ ಹೀಗೆ ಧರ್ಮವನ್ನ ಭಾವನಾತ್ಮಕ ವಿಷಯಗಳನ್ನೇ ಮುಂದಿಟ್ಟುಕೊಂಡು ಜಾಹೀರಾತು ಪ್ರಕಟಿಸಿದೆ. ಕೇಂದ್ರದಿಂದ ರಾಜ್ಯಕ್ಕೆ ಇಷ್ಟು ತೆರಿಗೆ ಅನ್ಯಾಯ ಆಗ್ತಿದ್ರೂ ಅದರ ಬಗ್ಗೆ ಸಣ್ಣ ಸಮಜಾಯಿಷಿ ಕೊಡಲು ಮೋದಿ ಪರಿವಾರ ವಿಫಲವಾಗಿದೆ. ಬೆಲೆ ಏರಿಕೆ ವಿಷಯವಂತೂ ಇಲ್ಲವೇ ಇಲ್ಲ. BJP ತನ್ನ ಜಾಹೀರಾತಿನಲ್ಲಿ ಕೇಳಿರುವ ಪ್ರಶ್ನೆಗಳೆಂದರೆ, ದಲಿತರ ಕಲ್ಯಾಣಕ್ಕಾಗಿಯೇ ಮೀಸಲಾಗಿದ್ದ ಹಣ ಅನ್ಯರ ಪಾಲಾಗಬೇಕಾ? ಆಟೋದಲ್ಲಿ ಹೋದ ಪ್ರಯಾಣಿಕರು ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಬಲಿಯಾಗಬೇಕಾ? ಕೆಜೆಹಳ್ಳಿ ಡಿಜೆಹಳ್ಳಿ ಗಲಭೆಕೋರರನ್ನ ಓಲೈಸುವವರು ಬೇಕಾ? ಕನ್ನಡಿಗರ ಪಾಲಿನ ಕಾವೇರಿ ನೀರು ಬೇರೆ ರಾಜ್ಯಕ್ಕೆ ಸೇರ್ಬೇಕಾ? ವಿಧಾನಸೌಧಕ್ಕೆ ಹೋದಾಗ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೇಳಬೇಕಾ? ಹೋಟೆಲ್ಗೆ ಟೀ ಕುಡಿಯಲು ಹೋದ ಅಮಾಯಕರು ಬಾಂಬ್ ಸ್ಫೋಟಕ್ಕೆ ತುತ್ತಾಗಬೇಕಾ? ಕಾಲೇಜಿಗೆ ಹೋದ ಹೆಣ್ಣು ಮಗಳು ಲವ್ ಜಿಹಾದ್ಗೆ ಬಲಿಯಾಗಬೇಕಾ? ಮುಗ್ಧ ಜನರು ನಕ್ಸಲರಿಗೆ ಬಲಿಯಾಗುವುದನ್ನ ನೋಡ್ಬೇಕಾ? ಮೇಯಲ್ ಹೋದ ಗೋಮಾತೆ ಕಸಾಯಿಖಾನೆ ಸೇರ್ಬೇಕಾ? ಇವು BJP ಕೇಳಿರುವ ಪ್ರಶ್ನೆಗಳು. ಅಭಿವೃದ್ಧಿ, ಜನರ ಜೀವನದ ಸವಾಲುಗಳು ಮತ್ತು BJP ಗೆ ಆಗಿ ಬರಲ್ಲ ಅನ್ನೋದನ್ನ BJP ಮತ್ತೆ ಮತ್ತೆ ಸಾಬೀತುಪಡಿಸುತ್ತಲೇ ಇದೆ. ಮೋದಿ ಸರ್ಕಾರ ಕೊಟ್ಟ ಭರವಸೆಗಳಾದ ರೈತರ ಬೆಂಬಲ ಬೆಲೆ, ಸ್ಮಾರ್ಟ್ ಸಿಟಿ, ಕಪ್ಪು ಹಣ, ನೋಟ್ ಬ್ಯಾನ್ನಿಂದ ದೇಶಕ್ಕಾದ ಲಾಭ, ಗಡಿ ವಿಚಾರಗಳು, ಮಣಿಪುರ, ಇವೆಲ್ಲವೂ ಯಾಕೆ BJP ಜಾಹೀರಾತಿನಲ್ಲಿ ಬರೋದೇ ಇಲ್ಲ? ನಾವು ಇಷ್ಟೆಲ್ಲ ಅಭಿವೃದ್ಧಿ ಮಾಡಿದ್ದೀವಿ, ಮೋದಿ ಸರ್ಕಾರ ರಾಜ್ಯಕ್ಕೆ ಕೊಟ್ಟದ್ದು ಚೊಂಬು ಅಲ್ಲ, ಕಾಂಗ್ರೆಸ್ ಸುಳ್ಳು ಹೇಳ್ತಿದೆ ಅಂತ ಸಮರ್ಥಿಸುವ ಜಾಹೀರಾತುಗಳೇಕೆ BJP ಕಡೆಯಿಂದ ಪ್ರಕಟವಾಗುತ್ತಿಲ್ಲ ಎಂಬುದು ಜನರ ಪ್ರಶ್ನೆ. ಅಷ್ಟಕ್ಕೂ ಕುಕ್ಕರ್ ಬಾಂಬ್ ಸ್ಫೋಟ ನಡೆದಾಗ, ಡಿಜೆ ಹಳ್ಳಿ ಗಲಭೆ ನಡೆದಾಗ ರಾಜ್ಯದಲ್ಲಿ ಇದ್ದಿದ್ದು BJP ಸರ್ಕಾರ. ಮೊದಲೇ ಮನೆಯೊಂದು ಮೂರು ಬಾಗಿಲಿನ ತರ ಆಗಿರೋ ರಾಜ್ಯ BJP ನಾಯಕರ ಆಂತರಿಕ ಅಸಮಾಧಾನಕ್ಕೆ ಪರಿಹಾರ ಕಾಣಲು ಹೆಣಗಾಡುತ್ತಿದೆ. ಹಿರಿಯ ನಾಯಕರೇ ಕಮಲ ಬಿಟ್ಟು ಕೈ ಹಿಡಿಯುತ್ತಿದ್ದಾರೆ. ಈ ನಡುವೆ ಕಾಂಗ್ರೆಸ್ನ ಚೊಂಬು ಜಾಹೀರಾತಿನ ಏಟು BJP ಗೆ ನುಂಗಲಾರದ ತುತ್ತಾಗಿ ಪರಿಣಮಿಸಿತ್ತು. ಆದರೂ ಸಮಯ ತೆಗೆದುಕೊಂಡು ಧರ್ಮಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಹೆಕ್ಕಿ ಹೆಕ್ಕಿ ತೆಗೆದು ಇಂದು ಪ್ರತಿ ಜಾಹೀರಾತು ಪ್ರಕಟಿಸಿದೆ. ಆದರೆ ಇದು ತಿರುಗೇಟು ನೀಡುವುದಕ್ಕಿಂತಲೂ ಕಾಪಿ ಕ್ಯಾಟ್ ಎಂದು ಹೇಳಿಸಿಕೊಳ್ಳುವ ಸಾಧ್ಯತೆಯೇ ಹೆಚ್ಚು. ಕಾಂಗ್ರೆಸ್ ಯಾವ ರೀತಿಯಲ್ಲಿ ಅದಕ್ಕೆ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ.